Hello guys, ಇವತ್ತಿನ ಹೊಸ ವಿಡಿಯೋದಲ್ಲಿ ನಾವು ಹೆಣ್ಣು ಮಕ್ಕಳ ಅವಳಿ ಜವಳಿ ಸುಂದರ ಹೆಸರುಗಳನ್ನು ನೋಡೋಣ, ಅರ್ಥ ಸಮೇತ. ನಿತ್ಯ, ನಿಷ್ಠ. ನಿತ್ಯ ಎಂದರೆ ಯಾವಾಗಲೂ, ನಿಷ್ಠ ಎಂದರೆ ಪರಿಶ್ರಮ. ಶರಣ್ಯ, ಲಾರಣ್ಯ. ಶರಣ್ಯ ಎಂದರೆ ಪ್ರಶಾಂತತೆ, ಲಾರಣ್ಯ ಎಂದರೆ ಆಕರ್ಷಕ. ವೃಂದ, ವನ್ಯ. ವೃಂದ ಎಂದರೆ ತುಳಸಿ, ವನ್ಯ ಎಂದರೆ ಅರಣ್ಯ ಹುಡುಗಿ. ಆಶಾ, ನಿಶಾ. ಆಶಾ ಎಂದರೆ ಅಪೇಕ್ಷೆ, ನಿಶಾ ಎಂದರೆ ರಾತ್ರಿ. ಅಕ್ಷತಾ, ದಕ್ಷತಾ. ಅಕ್ಷತಾ ಎಂದರೆ ಅಕ್ಷತೆ, ದಕ್ಷತಾ ಎಂದರೆ ಕೌಶಲ್ಯ. ಅನಿತಾ, ಸುನೀತಾ. ಸಂತೋಷವಾಗಿರಲು ಇಷ್ಟಪಡುವ ವ್ಯಕ್ತಿ. ಸುನೀತಾ ಎಂದರೆ ಬುದ್ಧಿವಂತಿಕೆ. ಅಸಿತಾ, ಅಸ್ಮಿತಾ. ಅಸಿತಾ ಎಂದರೆ ಯಮುನಾ ನದಿಯ ಹೆಸರು, ಅಸ್ಮಿತಾ ಎಂದರೆ ಪ್ರಕೃತಿಯ ಒಂದು ಹೆಸರು. ಬಿಂದು, ಸಿಂಧು. ಬಿಂದು ಎಂದರೆ ಒಂದು ಪಾಯಿಂಟ್, ಸಿಂಧು ಎಂದರೆ ಸಿಂಧು ನದಿಯಂತೆ ದೊಡ್ಡ ನದಿ. Thank you guys. ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಇಷ್ಟವಾದ ಹೆಸರನ್ನು ಕಾಮೆಂಟ್ ಮೂಲಕ ತಿಳಿಸಿ. ಸಿಗೋಣ ಮುಂದಿನ ಹೊಸ ವಿಡಿಯೋದಲ್ಲಿ.